ಇವತ್ತಿನ ಧರ್ಮದ ಬಗ್ಗೆ, ಉತ್ತಮ ತಪ ಧರ್ಮದ ಬಗ್ಗೆ ಮಹಾರಾಜರು ನಿಮ್ಮೆಲ್ಲರಿಗೆ ಹೇಳುತ್ತಾರೆ. ಈಗ ನಾನು ಕೇವಲ ಕ್ಷಮಾ ಧರ್ಮದ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ದೇನೆ. ಹತ್ತು ಧರ್ಮಗಳನ್ನು ನೀವೆಲ್ಲರೂ ಬೆಳಗ್ತಾ ಇದ್ದೀರಿ. ಹತ್ತು ಧರ್ಮಗಳಲ್ಲಿ ಹತ್ತು ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ಯಾವುದು ಅಂದರೆ ಉತ್ತಮ ಕ್ಷಮಾಧರ್ಮ. ಉತ್ತಮ ಕ್ಷಮಾಧರ್ಮ ಪ್ರಕಟ ಆಗಬೇಕಾಗಿತ್ತು ಅಂತಂದ್ರೆ ನಾವೆಲ್ಲ ಏನ್ ಮಾಡಬೇಕಾಗೈತಿ? ಕ್ರೋಧವನ್ನು ಬಿಡಬೇಕಾಗೈತಿ. ಕ್ರೋಧ ಕಷಾಯವನ್ನು ಬಿಟ್ಟಾಗ ಉತ್ತಮ ಕ್ಷಮಾಧರ್ಮ ಪ್ರಕಟ ಆಗ್ತೈತಿ ಅನ್ನುವಂಥದ್ದು ನಾವು ನೀವೆಲ್ಲರೂ ಮುನಿಗಳ ವಚನದಿಂದ ಕೇಳಿಕೊಂಡು. ಎರಡನೇದು ಉತ್ತಮ ಮಾರ್ಧವ. ಮಾರ್ಧವ ಅಂದ್ರೆ ಏನ್ರಿ? ಮೃದು. ಮಾರ್ಧವ ಅಂದ್ರೆ ಏನ್ರಿ? ಮೆತ್ತಗೆ. ಮಾರ್ಧವ ಅಂದ್ರೆ ಏನ್ರಿ? ಅಗ್ದಿ ಮೃದುವಾದಂಥ ವಸ್ತು. ಅಗ್ದಿ ಜಗತ್ತಿನೊಳಗ ನಮಗ ಮತ್ತು ನಿಮಗ ಎಲ್ಲಾರ್ಗು ಪ್ರಿಯವಾದಂಥ ವಸ್ತು ಯಾವ್ದೈತವ ಅಂತಂದ್ರೆ ಬೆಣ್ಣೆ ಅಂತ ಹೇಳ್ತಾರು, ತುಪ್ಪ ಅಂತ ಹೇಳ್ತಾರು, ಮತ್ತ ಅರಳಿ ಹತ್ತಿ ಅಂತಾರಲ್ಲ, ಹತ್ತಿ ಅಂತಾರು, ಗಾದಿ ಅಂತಾರು. ಈಗ ನೀವೆಲ್ಲರೂ ನೂಪಿ ಒಳಗೆ ಕೂತೀರಿ, ಎಲ್ಲಾರು ಗಾದಿ ತ್ಯಾಗ ಮಾಡಿದಿರೋ, ಗಾದಿ ಮೇಲೆ ಮಲ್ಕೊಂಡ್ ಬರ್ತೀರೋ? ಗಾದಿ ತ್ಯಾಗ ಮಾಡಿದಿರಿಲ್ಲ? ಹಾ, ದಶಲಕ್ಷ ನೂಪಿ ಇರ್ಲಿ, ಷೋಡಶಕಾರ ನೂಪಿ ಇರ್ಲಿ, ಯಾವ್ದೋ ನೂಪಿ ಇರ್ಲಿ, ಗಾದಿ ಮೇಲೆ ಮಲ್ಕೊಂಡ್ ಬಂದು ನೂಪಿ ಮಾಡ್ರಿ ಅಂದ್ರ ಅದೆಲ್ಲ ವ್ಯರ್ಥ ಐತಿ ಅಂತ ಹೇಳ್ತಾರ. ಯಾಕ? ಗಾದಿ ಯಾವಾಗ ಹೋಗಿದ್ದೀರೋ, ಎಂದು ಹೋಗಿದ್ದರು ಏನೂ ಗೊತ್ತಿರಂಗಿಲ್ಲ. ಅದೆಲ್ಲ ಅದ್ರ ಮೇಲೆ ಮಲ್ಕೊಂಡು ಬಂದಿದ್ರೆ ಎಲ್ಲ ವ್ಯರ್ಥ ಆಗ್ತೈತಿ. ಅದಕ್ಕೆ ಏನ್ ಹೇಳಿದಾರೆ ನಮ್ಮ ಮುನಿಗಳು, ನಮ್ಮ ಆಚಾರ್ಯರು, ಹತ್ತು ದಿವಸ ಮುನಿಗಳಂಗಿರ್ಬೇಕಾಗಿತ್ತು, ಹತ್ತು ದಿವಸ ಆರ್ಯಿಕ ಮಾತಾಜಿಗತಲ್ಲಿ ಇರಬೇಕಾಗಿತ್ತು ಅಂದ್ರ ಚಾಪಿಯ ಮೇಲೆ ಮಲಗಬೇಕು ಅಂತ ಹೇಳಿದರು. ಹೆಂಗ್ರಿ? ಚಾಪಿಯ ಮೇಲೆ ಮಲಗಬೇಕಂತ ಹೇಳಿದ ಅಂದ್ರ ನಿಮಗ್ ಗೊತ್ತಾಗ್ತೈತಿ ಸಂಯಮ ಅನ್ನುವಂಥದ್ದು. ಗಾದಿ ಮೇಲೆ ಮಲ್ಕೋತಂದ್ರೆ ಗೊತ್ತಾಗಂಗಿಲ್ಲ, ಚಾಪಿ ಮೇಲೆ ಮಲ್ಕೋತಂದ್ರ ಅದು ಕಠಿಣ ಐತೋ, ಅದು ಮೃದು ಐತೋ, ನಮಗೆ ನಿದ್ದೆ ಹತ್ತೈತೋ ನಿದ್ದೆ ಹತ್ತಂಗಿಲ್ಲ ಅನ್ನುವಂಥದ್ದು ಜೀವನದಲ್ಲಿ ಅನುಭವ ಆಗ್ತೈತಿ. ಆ ಅನುಭವ ಸಂಬಂಧ ಎಲ್ಲರೂ ನಮ್ಮ ಶಾಸ್ತ್ರ ಏನ್ ಹೇಳಿದಾರಂದ್ರ ನೋಪಿ ಬೆಳಗುವಾಗ ಗಾದಿಗಳನ್ನ ತ್ಯಾಗ ಮಾಡಬೇಕು ಅಂತ ಹೇಳಿದರು. ಮಿದುವಾದಂಥದ್ದ ಸ್ವಚ್ಛವಾದಂಥ ಮಾತುಗಳನ್ನ ನಾವು ನೀವೆಲ್ಲರೂ ಮಾತಾಡಬೇಕು ಅಂತ ಹೇಳಿದ್ರು. ಇನ್ನು ಉತ್ತಮ ಮಾ ಏನ್ರಿ ಇವತ್ತಿನ ಧರ್ಮ? ಉತ್ತಮ ಆರ್ಜವ. ಆರ್ಜವ ಅಂದ್ರೆ ಏನ್ರಿ? ಸಾದಾ ಭಾಷೆದಾಗ ಮಾತಾಡ್ತಾರ ನೋಡ್ರಿ, ಡೊಂಕ ಡಿಂಕ ನಡಿಬೇಡ, ಡೊಂಕ ಡಿಂಕ ನಡಿಬೇಡ, ಸರಳವಾಗಿ ನಡಿ, ನೇರವಾಗಿ ನಡಿ, ನೆಟ್ಟಗವಾಗಿ ನಡಿ. ಅಂದ್ರ ನೀ ನೆಟ್ಟಗೆ ನಡೆದೆ ಅಂದ್ರ, ಸರಳ ನಡೆದೆ ಅಂದ್ರ ಎಲ್ಲಾನು ಚಲೋ ಆಗ್ತೈತೆ ಅಂತೇಳಿ ಸಾದಾ ಭಾಷೆದಾಗ ಹೇಳ್ತಾರ. ಹಂಗ ನಾವು ಮಾರ್ಧವ ಗುಣವನ್ನ ಪ್ರಕಟ ಪಡ್ಕೋಬೇಕಾಗಿತ್ತಂದ್ರ ನಾವೇನಾಗ್ಬೇಕಾಗೈತಿ? ನೆಟ್ಟಗ ನಡಿಬೇಕಾಗೈತಿ, ವಕ್ರ ಗುಣವನ್ನ ಬಿಡಬೇಕು. ಮಾಯಾಚಾರ, ಕಪಟ, ದ್ವೇಷ, ಮತ್ಸರ ಭಾವ ಹೋಗಾಗಿಲ್ಲ. ಅಲ್ಲಿ ತನಕ ನಮಗ ನಿಮಗ ಮಾರ್ಧವ ಧರ್ಮ ಪ್ರಕಟ ಆಗೋದಿಲ್ಲ. ಇಡೀ ದೇಶದೊಳಗ ನೂರಕ್ಕೆ ತೊಂಬತ್ತರಷ್ಟು ಜನರು, ನೂರಕ್ಕೆ ತೊಂಬತ್ತರಷ್ಟು ಪರ್ಸೆಂಟ್ ಜನರು ಏನು ಮಾಡ್ತಾರಂದ್ರ ಮಾಯಾಚಾರ, ಮೋಸ, ಕಪಟ, ವಂಚನೆ. ಅದ್ರಾಗ ನಾನು ಒಬ್ಬದನ್, ನೀವು ಇದ್ದೀರಿ. ಯಾರಂದ್ರೆ ಇಡೀ ಜಗತ್ತಾಗ ಏನು ಹೇಳ್ತಾರೆ, ಕರ್ನ ಭಾರತ ದೇಶದಾಗ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾಗ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲಾದಾಗ ಅಷ್ಟೇ ಅಲ್ಲ, ರಾಯಬಾಗ್ ತಾಲೂಕದಾಗ ಅಷ್ಟೇ ಅಲ್ಲ, ನಸ್ಲಾಪುರ ಊರಾಗ ಅಷ್ಟೇ ಅಲ್ಲ, ಓಣಿ ಓಣಿ ಒಳಗ ಓಣಿ ಓಣಿ ಒಳಗ ಅಷ್ಟೇ ಅಲ್ಲ, ಪ್ರತಿ ಮನೆ ಒಳಗೂ ಸಹಿತ ಏನು ನಡಿತೈತಿ ಅಂದ್ರ ಮಾಯಾಚಾರ ನಡಿತೈತಿ, ಕಪಟ ನಡಿತೈತಿ, ದ್ವೇಷ ನಡಿತೈತಿ. ಹೆಂಗ? ಸ್ವಾರ್ಥ ಸಂಬಂಧ. ಮನಿ ಒಳಗ ಗಂಡ ಹೆಂಡತಿ ಇದ್ರು ಅಥವಾ ಮತ್ತೆ ನಾಲ್ಕು ಮಂದಿ ನೆಗ್ಯಾನಿ ಮಕ್ಕಳಿದ್ರು ಅಂದ್ರ ಏನ್ ಮಾಡ್ತಾರ ಅವ್ರ? ನನಗೆ ಚಲೋ ಆಗಬೇಕು, ನನ್ನ ಗಂಡಗೆ ಚಲೋ ಆಗಬೇಕು, ನನ್ನ ಮಕ್ಕಳಿಗೆ ಚಲೋ ಆಗ್ಬೇಕಂತ ತಿಳ್ಕೊಂಡ ಸ್ವಲ್ಪ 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 ಅತ್ತಿ ಮಾವಗ ಗೊತ್ತಿಲ್ಲದ ಮಾಯಾಚಾರ ಮಾಡಿ ಹಣವನ್ನು ಗಳಿಸಿಡ್ತಾರೋ, ಬಂಗಾರವನ್ನು ಗಳಿಸಿಡ್ತಾರೋ, ಬೆಳ್ಳಿ ಗಳಿಸಿಡ್ತಾರೋ. ಯಾಕ? ನಮ್ಮ ಜೀವನಕ್ಕೆ ಮುಂದೆ ಉಪಯೋಗ ಆಗ್ಬೇಕು. ನೆಗ್ಯಾನಿಗೆ ಗೊತ್ತಾತಂದ್ರ, ಅತ್ತಿಗೆ ಗೊತ್ತಾತಂದ್ರ, ಮಾವ ಗೊತ್ತಾತಂದ್ರ ಅದನ್ನ ಗೊತ್ತಿಲ್ಲದ ಇಡ್ಬೇಕಂತ ಏನ್ ಮಾಡ್ತಾರೆ? ಮಾಯಾಚಾರ ಮಾಡಿ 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 ಸ್ವಲ್ಪ ಹಣವನ್ನ ಬಚ್ಚಿಡ್ತಾರೋ. ಅದೇ ಪ್ರಕಾರ ತಂದೆ ಇರಲಿ, ತಾಯಿ ಇರಲಿ, ಮಕ್ಕಳಿರ್ಲಿ, ಮಗ ಇರಲಿ, ಯಾರು ಇರಲಿ, ತಮ್ಮ ಸ್ವಾರ್ಥದ ಸಲುವಾಗಿ ಮುಂದಿನ ಜೀವನಕ್ಕೆ ನಮಗೆ ಉಪಯೋಗ ಆಗಬೇಕು, ನಾಳೆ ಅವ್ರಿಗೆ ಗೊತ್ತಾತಂದ್ರೆ ಹಣ ಸಿಗೋದಿಲ್ಲ ತಿಳ್ಕೊಂಡ ಮಾಯಾಚಾರವನ್ನು ಮಾಡ್ತೇವ್ರಿ. ಆ ಮಾಯಾಚಾರ ಮಾಡಿ ಹಣ ಗಳಿಸ್ತೇವು ಗಳಿಸ್ತೇವು ಗಳಿಸ್ತೇವು. ಆದ್ರೆ ಕೊನೆಗೆ ಆ ಹಣದಿಂದ ನಮಗ ನಿಮಗ ಸಂತೋಷ ಸಿಗೋದಿಲ್ಲ, ಶಾಂತಿ ಸಿಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ.